ನಮಸ್ಕಾರ ಸ್ನೇಹಿತರೆ, Gayatri Hobbies ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ಇವತ್ತಿನ ವ್ಲಾಗಲ್ಲಿ ನೀವು ಫ್ರಾಗನಾಟ್ ಶಾಪನ್ನು ನೋಡ್ಬೋದು. ಪರ್ಫ್ಯೂಮ್ ಶಾಪ್ ಇದೊಂದು. ಫ್ರಾನ್ಸಿನ ತುಂಬ ಒಳ್ಳೆ ಬ್ರ್ಯಾಂಡ್ ಅಂತೆ ಪರ್ಫ್ಯೂಮ್ ಇದು. ಸೊ ಇಲ್ಲಿ ನಮ್ಮನ್ನ ಕರ್ಕೊಂಡು ಹೋಗ್ತಾ ಇದ್ದಾರೆ. ಅಲ್ಲಿ ಗೈಡ್ ಕೂಡ ಇದ್ದಾರೆ. ಯಾವ ಥರ ಪರ್ಫ್ಯೂಮ್ ಮಾಡ್ತಾರೆ, ಮೊದಲು ಯಾವ ಥರ ಮಾಡ್ತಾಯಿದ್ರು, ಯಾವ ಯಾವ ಟೆಕ್ನಿಕ್ಸ್ ಯೂಸ್ ಮಾಡ್ತಾಯಿದ್ರು ಎಲ್ಲದನ್ನು ಕೂಡ ನಮಗೆ ಇಲ್ಲಿ ಹೇಳ್ತಾರೆ. ಸೊ 2-3 ಗ್ರೂಪ್ಗಳೆಲ್ಲ ಬಂದಿದ್ದರು. ನಮ್ಮೆಲ್ಲರಿಗೂ ಒಂದೊಂದು ಸ್ಟಿಕ್ಕರ್ ಕೊಟ್ಟಿದ್ದರು, ಯಾರು ಯಾರ್ಯಾರ ಜೊತೆ ಹೋಗಬೇಕು ಅಂತ. 2-3 ಜನ ಗೈಡ್ ಇದ್ದರು. ನಮ್ಗೆ ಸಿಕ್ಕಿರೋಂಥ ಗೈಡ್ ತುಂಬಾ ಚೆನ್ನಾಗಿದ್ದರು, ತುಂಬ ಚೆನ್ನಾಗಿ ಎಕ್ಸ್ಪ್ಲೇನ್ ಮಾಡಿದ್ರು ಮತ್ತು ತುಂಬ ಫ್ರೆಂಡ್ಲಿ ಕ್ಯಾರೆಕ್ಟರ್ ಅವರಾಗಿದ್ದರು. ಸೊ ತುಂಬ ಖುಷಿ ಆಯಿತು. ಇಲ್ಲಿ ಸೋಪ್ ಕೂಡ ಮಾಡ್ತಾರೆ ಫ್ರಾಗನಾಡ್ ಅವರು. ಅಲ್ಲಿ ಯಾವ ಥರ ಮಾಡ್ತಾರೆ ಸೋಪನ್ನು ವೀಡಿಯೋ ಕೂಡ ಹಾಕಿದ್ದಾರೆ, ಇಲ್ಲಿ ಯಾವ ಥರ ನಡೆಯುತ್ತೆ ಎಲ್ಲ. ಈ ಜಾಗದಲ್ಲಿ ಫಸ್ಟು ಗಾಡಿ ಓಡಿಸೋವಂಥ ಒಂದು ಜಾಗ ಇತ್ತಂತೆ. ಇಲ್ಲಿ ಲೇಡೀಸ್ ಜಾಸ್ತಿ ಬರ್ತಿದ್ರಂತೆ, ಯಾಕೆಂದರೆ ಆಚೆ ಎಲ್ಲ ಬಿದ್ದು ಎಲ್ಲ ಇದಾಗತ್ತೆ, ಅಷ್ಟು ಸೇಫ್ ಇರಲ್ಲ ಅಂತ ಇಲ್ಲಿ ಬರ್ತಿದ್ರಂತೆ. ಇಲ್ಲಿ ಫುಲ್ ಸೇಫ್ಟೀಲಿ ಬೈಕೆಲ್ಲ ಓಡಿಸೋದು ಹೇಳ್ಕೊಡ್ತಿದ್ರಂತೆ, ಸೈಕಲೆಲ್ಲ. ಆ ನಂತರ ಇದನ್ನು ಒಂದು ಥಿಯೇಟರ್ ಆಗಿ ಮಾಡಿದ್ರಂತೆ. ಸೊ ಅಲ್ಲಿ ಯಾವ ಯಾವ ಮೂವೀಸ್ ಎಲ್ಲ ಓಡ್ತಾಯಿತ್ತು ಅದನ್ನು ಇನ್ನೂ ಕೂಡ ಪೋಸ್ಟರ್ಸ್ ಎಲ್ಲ ಹಾಕಿಟ್ಟಿದ್ದಾರೆ ಇಲ್ಲಿ. ಅದಾದಮೇಲೆ ಫ್ರಾಗನಾಡ್ ಅವರು ಈ ಜಾಗನ ಕೊಂಡ್ಕೊಂಡು ಇಲ್ಲಿ ಅವ್ರದ್ದು ಪರ್ಫ್ಯೂಮನ್ನು ಮಾಡಿದಂತೆ, ಪರ್ಫ್ಯೂಮ್ ಶಾಪ್ನ. ನಿಮ್ಮ ಹಿಂದೆ ಒಂದು ಆ್ಯನಿಮಲ್ ಕಾಣಿಸ್ತಾ ಇದೆಯಲ್ಲ, ಅದೇನು ಅಂತ ಗೆಸ್ ಮಾಡಿ. ಪಕ್ಕ ರಕೂನ್ ಅಂತೀರ ಅಂತ ಗೊತ್ತು, ನಾವು ಕೂಡ ಅದೇ ಅಂದ್ಕೊಂಡ್ವಿ. ಬಟ್ ಅದು ಎಸಿವೆಟ್ ಅಂತ. ಇದು ಆಫ್ರಿಕಾ ಮತ್ತು ಏಷ್ಯಾದಲ್ಲಿ ಇರುವಂತಹ ಆ್ಯನಿಮಲ್, ಇದು ಕಾಣಿಸ್ಕೊಳ್ಳೋಂಥ ಆ್ಯನಿಮಲ್. ಇದು ಪರ್ಫ್ಯೂಮ್ ಮಾಡೋದಕ್ಕೆ ತುಂಬ ಇಂಪಾರ್ಟೆಂಟ್ ಅಂತೆ ಮೊದಲಿನ ಟೈಮಲ್ಲಿ. ಇವಾಗ ಈ ಮೆಥಡ್ ಯೂಸ್ ಮಾಡಲ್ಲ, ಯಾಕಂದರೆ ಇದರ ಏನಲ್ ಗ್ಲ್ಯಾನ್ಸಿಂದ ಒಂದು ಎಸೆನ್ಸನ್ನು ಇವರು ತಗೊಂಡು ಅದನ್ನು ಪರ್ಫ್ಯೂಮಿಗೆ ಯೂಸ್ ಮಾಡ್ತಿದ್ರಂತೆ. ಯಾಕೆ ಅಂದರೆ ಈ ಎಸೆನ್ಸು ಪರ್ಫ್ಯೂಮ್ ನೀಟಾಗಿ ನಿಮ್ಮ ಬಾಡಿಗೆ ಸ್ಟಿಕ್ ಆನ್ ಆಗೋದಕ್ಕೆ ಹೆಲ್ಪ್ ಮಾಡ್ತಿತ್ತು. ಇವಾಗ ಎಷ್ಟೊತ್ತಾದರೂ ಕೂಡ ಆ ಪರ್ಫ್ಯೂಮ್ ಏನು ಫ್ರೇಗ್ರೆನ್ಸ್ ಏನಿದೆ ಅದು ಹೋಗದೆ ಇರೋ ಥರ ನೋಡ್ಕೊಳ್ತಿತ್ತು ಈ ಎಸೆನ್ಸ್. ಇನ್ನೂ ಬೇರೆ ಬೇರೆ ಥರ ಆ್ಯನಿಮಲ್ಸ್ ಇದು ಕೂಡ ಗ್ಲ್ಯಾನ್ಸಿಂದ, ಏನಲ್ ಗ್ಲ್ಯಾನ್ಸಿಂದ ತಗೋತಿದ್ರಂತೆ. ಬಟ್ ಇವಾಗ ಈ ಥರ ಯಾವ ಮೆಥಡ್ಸ್ ಕೂಡ ಯೂಸ್ ಮಾಡಲ್ಲ, ಯಾಕೆಂದರೆ ಆ್ಯನಿಮಲ್ಸ್ ಮೇಲೆಲ್ಲ ಎಷ್ಟೊಂದು ಆ್ಯಕ್ಟ್ಸ್ಗಳೆಲ್ಲ ಬಂದಿದೆ ಅಂತ ಹೇಳಿದ್ರು. ಇವಾಗ ಆರ್ಟಿಫಿಷಿಯಲ್ ಎಸೆನ್ಸನ್ನು ಯೂಸ್ ಮಾಡ್ತಾರಂತೆ. ಈ ಕಡೆ ಸೈಡ್ ಪ್ರೊಜೆಕ್ಟರಲ್ಲಿ ಯಾವ ಥರ ಹೂಗಳನ್ನು ಇವರು ಕಿತ್ಕೊಬರ್ತಾರೆ ಮತ್ತು ಯಾವ ಯಾವ ಥರ ಹೂಗಳನ್ನ ಯೂಸ್ ಮಾಡ್ತಾರೆ ಈ ಫ್ರಾಗನಾಡ್ ಇದರಲ್ಲಿ ಅಂತ ತೋರಿಸ್ತಾ ಇದ್ದಾರೆ. ಇದೆಲ್ಲದೂ ಕೂಡ ಹ್ಯಾಂಡ್ ಪಿಕ್ಡ್ ಅಂತೆ, ಯಾಕೆಂದರೆ ತುಂಬ ಡೆಲಿಕೇಟ್ ಆಗಿರುತ್ತೆ, ಯಾವುದೇ ಫ್ಲವರ್ ಕೂಡ ಡ್ಯಾಮೇಜ್ ಆಗಬಾರ್ದು ಅಂತ ಹ್ಯಾಂಡ್ ಪಿಕ್ಡ್ ಮೆಥಡ್ ಯೂಸ್ ಮಾಡ್ತಾರಂತೆ.
ಒನ್ಸ್ ಎಲ್ಲ ಹೂಗಳನ್ನೆಲ್ಲ ಕಲೆಕ್ಟ್ ಮಾಡಿದ್ಮೇಲೆ ಅದರ ಎಸೆನ್ಸನ್ನು ತೊಗೋಬೇಕಲ್ಲ, ಸೊ ಅದನ್ನು ಈ ಡಿಸ್ಟಿಲ್ಲರಿಗೆ ಹಾಕ್ತಾರಂತೆ. ಹಿಂದ್ಗಡೆ ಒಂದು ನಿಮಗೆ ದೊಡ್ಡ ಮಷಿನ್ ಕಾಣಿಸ್ತಾ ಇದೆಯಲ್ಲ, ಅದು ಡಿಸ್ಟಿಲ್ಲರ್. ಇದು ಹೇಗೆ ವರ್ಕ್ ಆಗುತ್ತೆ ಅಂದರೆ, ಇದ್ರ ಒಳಗಡೆ ತುಂಬ ಲೈಕ್ 1000 ಟನ್ಸ್ ಆಫ್ ಫ್ಲವರ್ಸ್ ಹಾಕ್ತಾರೆ ಅಂದ್ಕೊಳ್ಳಿ, ರೋಸ್ ಪೆಟಲ್ಸ್ ಹಾಕ್ತಾರೆ, ಅದ್ರ ಜೊತೆ ವಾಟರನ್ನು ಕೂಡ ಹಾಕ್ತಾರೆ. ಆನಂತರ ಚೆನ್ನಾಗಿ ಹೀಟ್ ಮಾಡ್ತಾರೆ. ಇದನ್ನ ಫುಲ್ ಹೀಟ್ ಮಾಡಿಬಿಟ್ಟು ಕೊನೆಗೆ ಲೋ ಬಾಯ್ಲಿಂಗ್ ಪಾಯಿಂಟ್ ಏನಿದೆ ಅದು ಗ್ಯಾಸ್ ಆಗಿಬಿಟ್ಟು ಅಲ್ಲಿರೋ ಪೈಪಲ್ಲಿ ಹೋಗುತ್ತೆ. ಸೊ ಅದನ್ನು ಅವರು ಸೆಕ್ರೀಟ್ ಮಾಡ್ಕೋತಾರೆ. ಇದು ಒನ್ ಆಫ್ the methods ಎಸೆನ್ಸನ್ನು ಪಡ್ಕೊಳ್ಳೋದಕ್ಕೆ. ಇಲ್ಲಿ ಫ್ರಾಗನಾಡಲ್ಲಿ ಇದನ್ನೇ ಯೂಸ್ ಮಾಡೋದಂತೆ, ಲೈಕ್ ಜಾಸ್ತಿ ಯೂಸ್ ಮಾಡೋದಿದು. ಇನ್ನೂ ತುಂಬ ಬೇರೆ ಥರ ಮೆಥಡ್ಸ್ ಎಲ್ಲ ಇರುತ್ತೆ.
Grease. So what you see white right there, that's animal grease. And we put flowers one by one right next to each other. The amount of flowers we can put here. We let them there for a day, and at the next day, 24 hours later, we remove the flowers one by one again, and we add more. We repeat this process for 30 days. By the end of those 30 days, the grease will be saturated with the oils. And that's another way we extract the oils from the flowers. But the problem with this is first that this is animal grease, so we would be using animals. That's why we don't do it anymore. And the other problem is that this takes too long.
ಇಲ್ಲಿ ಪರ್ಫ್ಯೂಮಿಸ್ಟ್ ಅವರಿಗೆ ಲೆನೆ ಅಂದರೆ ಅವ್ರ ನೋಸ್ ಎಷ್ಟು ಇಂಪಾರ್ಟೆಂಟ್ ಅಂತ ಹೇಳ್ತಾಯಿದ್ರು. ಯಾಕೆಂದರೆ ಯಾವ ಎಸೆನ್ಸ್ ಯಾವ ಜೊತೆ ಹೋದರೆ ಒಂದು ಒಳ್ಳೆ ಪ್ರಾಡಕ್ಟಾಗಿ ಬರುತ್ತೆ, ಕಾಂಬಿನೇಷನ್ ಎಷ್ಟು ಇಂಪಾರ್ಟೆಂಟ್ ಅಂತ ಹೇಳ್ತಾಯಿದ್ರು. ಯಾಕೆಂದರೆ ರೋಸ್ ಜೊತೆ ನೀವು ಯಾವ್ದು ಹಾಕಿದ್ರೆ ಯಾವ ಥರ ಒಳ್ಳೆ ಇದು ಬರುತ್ತೆ ಸ್ಮೆಲ್ಲು, ಡಿಫ್ರೆಂಟ್ ಟೈಪ್ಸ್ ಇರುತ್ತೆ, ಫ್ಲೋರಲ್ ಆ್ಯಂಡ್ ವುಡಿ, ಸಿಟ್ರಸ್ ಎಲ್ಲ. ಇದರಲ್ಲೂ ಕೂಡ ನೋಟ್ಸ್ ಇರುತ್ತೆ, ಮೈಲ್ಡ್ ಇರ್ಬೋದು, ಸ್ಟ್ರಾಂಗ್ ಇರ್ಬೋದು. ಇವ್ರುಗಳು ಕೆಲವೊಂದು ಸ್ಯಾಕ್ರಿಫೈಸ್ ಕೂಡ ಮಾಡಬೇಕು, ಯಾಕೆಂದರೆ ಅವ್ರು ಸ್ಮೋಕ್ ಮಾಡೋಂಗಿಲ್ಲ, ಆಲ್ಕೋಹಾಲ್ ಯೂಸ್ ಮಾಡೋಂಗಿಲ್ಲ, ಇವನ್ ಸ್ಪೈಸಿ ಫುಡ್ ತಿನ್ನೋಂಗಿಲ್ಲ, ಯಾಕೆಂದರೆ ಅವ್ರ ನೋಸ್ ಬಡ್ಸಿಗೆ ಅದು ಎಫೆಕ್ಟ್ ಆಗುತ್ತೆ ಅಂತ.
They have to take care of their smelling so well that they cannot smoke, they cannot drink alcohol, they cannot eat spicy food. So, there won't be many Indian <laughs> perfumists. <laughs> I couldn't be a perfumist either because I like spicy food. And if they get COVID, that's game over, okay? <laughs> Bye, they have no more work. They have often been compared with musicians because this right here is called an organ. These are the notes. So from the organ, they choose the right notes to mix them and make the perfect music.
ಅವ್ರುಗಳಿಗೆ musicians ಅಂತ ಕೂಡ ಹೇಳ್ತಾರಂತೆ, ಯಾಕೆಂದರೆ ಅವರು ಕರೆಕ್ಟ್ ನೋಟ್ಸನ್ನು ತೊಗೊಂಡು ಅಥವಾ ನಾವೇನು ಹೇಳ್ತೀವಿ ಸ್ಮೆಲ್ ಎಸೆನ್ಸನ್ನು ತೊಗೊಂಡು ಯಾವ ಜೊತೆ ಹಾಕಿದ್ರೆ ಒಂದು ಪರ್ಫೆಕ್ಟ್ ಫ್ರೇಗ್ರೆನ್ಸ್ ಅಥವಾ ಮ್ಯೂಸಿಕ್ ಬರುತ್ತೆ ಅಂತ ನೋಡಬೇಕು. ಸೊ ಅಲ್ಲಿ ಹಿಂದೆ ಕಾಣಿಸ್ತಾ ಇದೆಯಲ್ಲ, ಅದಕ್ಕೆ ಆರ್ಗನ್ ಅಂತಾರಂತೆ.
Of the notes perfumes have, fragrances have. It's an illustration according to the degree of these notes, of their We had a king here in France in the 18th century. Do you know?
Napoleon.
No, Napoleon.
Louis XVI.
Louis
Louis XIV was the king in the 18th century, and he lived in Versailles. And he was a very, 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 very stinky king. <laughs> He didn't like showers. No, no, he didn't like water. So he, rumor has it, he only took 3 baths during his whole 75 years of life. And I asked you if you were going to Versailles, because whenever I say this, someone picks up their hand and, we went to Versailles yesterday and they told me he only took 2 showers, 2 baths. So I don't know which one is the true story, but I still don't believe it. <laughs> It's not possible. But he didn't stink so much because he was a big fan of the perfume. He loved perfume. He had the perfumists living with him in Versailles. He worked with them daily. They had a perfume for each day of the week. And the court was perfumed. Visitors were perfumed at the entrance. So this gave the industry of the perfume a great impulse.
ನಮಗೆ ಇವಾಗ ಸ್ಮೆಲ್ ಟೆಸ್ಟ್ ಮಾಡೋದಕ್ಕೆ ಅಂತ ಕರ್ಕೊಂಬಂದಿದ್ದಾರೆ. ಒಂದು ಚಿಕ್ಕ ಗೇಮ್ ಮಾಡಿಸ್ತೀನಿ ಅಂದ್ಬಿಟ್ಟು. ಸೊ ಇದು ಹೇಗೆ ಅಂದರೆ ಅವರು ಸ್ಯಾಂಪಲ್ಸ್ ಕೊಡ್ತಾರೆ. ಫಸ್ಟ್ ನಮಗೆ ಸಿಟ್ರಸ್ ಕೊಟ್ಟರು. ಅದರಲ್ಲಿ ಯಾವ ಮಟೀರಿಯಲ್ಸ್ ಯೂಸ್ ಮಾಡಿದ್ದಾರೆ, ಯಾವ ಫ್ರೂಟ್ ಆಗಿರ್ಬೋದು, ಫ್ಲವರ್ ಏನು ಯೂಸ್ ಮಾಡಿದ್ದಾರೆ ಅಂತ ಸ್ಮೆಲ್ಲಿಂದ ನಾವು ಗೆಸ್ ಮಾಡಿ ಹೇಳಬೇಕು. ಸೊ ಆಲ್ಮೋಸ್ಟ್ ಎಲ್ಲ ಕರೆಕ್ಟಾಗಿ ಹೇಳಿದ್ವಿ ನಾವು ಫಸ್ಟ್ ಏಡ್ ಫ್ಲೋರಲ್ ಮತ್ತು ಸಿಟ್ರಸ್ ಎಲ್ಲ. ಸೊ ಅವರು ನೀವೆಲ್ಲರೂ ಕೂಡ ಪರ್ಫ್ಯೂಮಿಸ್ಟ್ ಆಗೋದಕ್ಕೆ ಎಲಿಜಿಬಲ್ ಇದ್ದೀರಾ ಅಂತ ಹೇಳ್ಬಿಟ್ಟು ನಗ್ತಾಯಿದ್ರು. ನಮಗೆ ಇಲ್ಲೊಂದು ಚಿಕ್ಕ ಸ್ಮೆಲ್ ಟೆಸ್ಟ್ ಮಾಡಿಸ್ತೀವಿ ಅಂತ ಕರ್ಕೊಬಂದರು, ಒಂದು ಚಿಕ್ಕ ಆಟದ ಥರ. ಇಲ್ಲಿ ಯಾವ ಥರ ಅಂದರೆ ಅವರು ಸ್ಯಾಂಪಲ್ಸ್ ಕೊಡ್ತಾರೆ, ನಾವು ಅದರಲ್ಲಿ ಯಾವ ಮಟೀರಿಯಲ್ ಅಥವಾ ಏನನ್ನು ಯೂಸ್ ಮಾಡಿದ್ದಾರೆ ಅಂತ ಗೆಸ್ ಮಾಡಬೇಕು. ಫಸ್ಟ್ ನಮಗೆ ಸಿಟ್ರಸ್ ಕೊಟ್ಟರು. ಸೊ ಆ ಪರ್ಫ್ಯೂಮಲ್ಲಿ ಏನು ಹಾಕಿರ್ಬೋದು, ಯಾವ ಥರ ನಮಗೆ ಸ್ಮೆಲ್ ಬರ್ತಾಯಿದೆ, ಯಾವ ಯಾವ ಕಾಂಬಿನೇಷನ್ ಇರ್ಬೋದು ಅಂತ ನಾವು ಗೆಸ್ ಮಾಡಬೇಕಿತ್ತು. ನಾವೆಲ್ಲ ಆಲ್ಮೋಸ್ಟ್ ಕರೆಕ್ಟಾಗಿ ಹೇಳಿದ್ವಿ. ಸೊ ಅವ್ರು ನಕ್ಬಿಟ್ಟು ಅಂದರು, ನೀವೆಲ್ಲರೂ ಕೂಡ ಪರ್ಫೆಕ್ಟ್ ಪರ್ಫ್ಯೂಮಿಸ್ಟ್ ಆಗೋದಕ್ಕೆ ಎಲಿಜಿಬಲ್ ಇದ್ದೀರಾ ಅಂದ್ಬಿಟ್ಟು. ಇಲ್ಲಿ ಫ್ರಾಗನಾಡಲ್ಲಿ ಇವನ್ ರಾತ್ರಿ ರಾಣಿ ಕೂಡ ಯೂಸ್ ಮಾಡ್ತಾರಂತೆ. ಇದು ಸ್ಟ್ರಾಂಗ್ ಫ್ರೇಗ್ರೆನ್ಸಿಗೆ ಯೂಸ್ ಮಾಡ್ತಾರೆ, ಹೈ ನೋಟ್ಸ್ ಇದರಲ್ಲಿ. ನಮ್ಮ ಇಂಡಿಯಾಯಿಂದ ತೊಗೊಂಡಿರುವಂತಹ ಹೂವು ಇದು. ನಮಗೆ ಇವನ್ ಕೊಲೋನ್ ಮತ್ತು ಪರ್ಫ್ಯೂಮಿನ ಡಿಫ್ರೆನ್ಸ್ ಕೂಡ ಹೇಳಿದ್ರು. ಪರ್ಫ್ಯೂಮ್ ನಾರ್ಮಲಿ ಕಮ್ಮಿ ಕ್ವಾಂಟಿಟೀಲಿ ಬರುತ್ತೆ, ಬಟ್ ಎಕ್ಸ್ಪೆನ್ಸಿವ್ ಇರುತ್ತೆ ಕೊಲೋನ್ಗಿಂತ. ಆದರೆ ಕೊಲೋನ್ ಜಾಸ್ತಿ ಇರುತ್ತೆ ಕ್ವಾಂಟಿಟಿ ವೈಸ್, ಬಟ್ ಎಕ್ಸ್ಪೆನ್ಸಿವ್ ಇರಲ್ಲ ಪರ್ಫ್ಯೂಮ್ ಅಷ್ಟು, ಕಮ್ಮಿ ರೇಟಲ್ಲಿರುತ್ತೆ. ಇವಾಗ 25 ml of perfume rate ಎಷ್ಟಿರುತ್ತೋ ಅಷ್ಟೇ ಕೊಲೋನ್ ಒಂದು 100 ml ಅಷ್ಟು ಬರ್ಬೋದು ಮೋಸ್ಟ್ಲಿ.
ಯಾಕೆ ಅಂದರೆ ಕೊಲೋನ್ ನೀವು ಲೈಕ್ ಒಂದೇ ಸತಿ ಜಾಸ್ತಿ ಇಡೀ ಮೈಗೆ ಹಾಕೋಬಿಡ್ತೀರ, ಅದೇನು ಪ್ರಾಬ್ಲಮ್ ಆಗಲ್ಲ. ಯಾಕೆಂದರೆ ಫ್ರೇಗ್ರೆನ್ಸ್ ಅಷ್ಟು ಸ್ಟ್ರಾಂಗ್ ಇರಲ್ಲ, ಜಾಸ್ತಿ ಹಾಕ್ಕೊಂಡ್ರಷ್ಟು ಒಂದು ಸ್ವಲ್ಪ ಬರುತ್ತೆ. ಬಟ್ ಪರ್ಫ್ಯೂಮ್ ಆ ಥರ ಅಲ್ಲ. ಪರ್ಫ್ಯೂಮ್ ಒಂದು 2 to 3 ಡ್ರಾಪ್ಸನ್ನು ಹಾಕ್ಕೊಂಡ್ರು ಕೂಡ ಬೆಳಗ್ಗೆಯಿಂದ ರಾತ್ರಿ ತನಕನೂ ಕೂಡ ಅದರ ಫ್ರೇಗ್ರೆನ್ಸ್ ಇರುತ್ತಂತೆ. ಪರ್ಫ್ಯೂಮ್ ಹಾಕೊಳ್ಳೋ ರೀತಿ ಯಾವ ಥರ ಇರಬೇಕು ಅಂದರೆ, ಅದನ್ನ ವ್ರಿಸ್ಟಿಗೆ ಒಂದು 2 to 3 drops ಹಾಕ್ಬಿಟ್ಟು ಸ್ಲೋಲಿ ಟ್ಯಾಪ್ ಮಾಡಬೇಕಂತೆ, ಸ್ಟ್ರಾಂಗಾಗಿ ಮಾಡಬಾರ್ದು ಅಂತ ಅಂದರು. ಅದು ಅಲ್ಲಿ ಕಾಂಟ್ರಾಕ್ಷನ್ ಏನಿದೆ ಅದರದ್ದು ಹಾಳಾಗತ್ತೆ ಅಂತ ಹೇಳಿದ್ರು. ಆ ನಂತರ ನಿಮ್ಮ ಸಾಫ್ಟ್ ಏರಿಯಾಸ್, ನೆಕ್ ಸೈಡ್ ಇರ್ಬೋದು ಅಥವಾ ವ್ರಿಸ್ಟಿಗೆ ಎಲ್ಲಿ ನಿಮಗೆ ಸ್ಮೆಲ್ ಎಲ್ಲಿ ಹಾಕ್ಕೋಬೇಕು ಅನಿಸುತ್ತೋ ಅಲ್ಲಿ ನೀಟಾಗಿ ಟ್ಯಾಪ್ ಮಾಡ್ಕೋಬೇಕಂತೆ. ಇವನ್ ನಿಮಗೆ ತಲೆ ಮೇಲೆಲ್ಲ ಬರಬೇಕು, ಪರ್ಫ್ಯೂಮ್ ಹಾಕ್ಕೋಬೇಕು ಅಂದರೆ ಫಸ್ಟು ಲೈಕ್ ನಾರ್ಮಲ್ ಅಟ್ಮಾಸ್ಫಿಯರಿಗೆ ಹೊಡೆದ್ಬಿಟ್ಟು ನಾವು ಸ್ಲೋಲಿ ಫ್ರಂಟ್ ಹೋಗ್ಬಿಟ್ಟು ಪರ್ಫ್ಯೂಮ್ ಇದು ಮಾಡಬೇಕು. ಡೈರೆಕ್ಟಾಗಿ ಹೊಡ್ಕೋಬಾರ್ದಂತೆ, ಯಾಕಂದರೆ ಅದು ತೀರಾ ಪರ್ಫ್ಯೂಮ್ ಹಾಕ್ಕೊಂಡ್ರೆ ಈವನ್ ಡಿಸಿನೆಸ್ ಇದೆಲ್ಲ ಬರೋ ಚಾನ್ಸಸ್ ಇರುತ್ತೆ. ನಾವು ಇಲ್ಲಿ ಪರ್ಫ್ಯೂಮ್ ಬೈ ಮಾಡಿದ್ವಿ. 5 ಪರ್ಫ್ಯೂಮ್ ಬೇರೆ ಬೇರೆ ಫ್ಲೇವರ್ಸ್ ಇದು ಬೈ ಮಾಡಿದ್ವಿ, ಸಿಟ್ರಸ್ ಮತ್ತು ಫ್ಲೋರಲ್, ವುಡಿ ಎಲ್ಲ ಥರದ್ದು. ಇವಾಗ ನೆಕ್ಸ್ಟ್ ನೀವು ಡಿಸ್ನಿ ಲ್ಯಾಂಡ್ ರಾತ್ರಿ ಹೊತ್ತು ಯಾವ ಥರ ಕಾಣಿಸುತ್ತೆ ಅಂತ ನೋಡ್ಬೋದು. ಮೊದಲಿನ ವೀಡಿಯೋದಲ್ಲೇ ಡಿಸ್ನಿ ಲ್ಯಾಂಡ್ ವೀಡಿಯೋ ನೋಡಿರ್ತೀರ, ಪ್ಯಾರಿಸ್ ಡಿಸ್ನಿ ಲ್ಯಾಂಡ್ ಇದು. ಬಟ್ ಇವಾಗ ರಾತ್ರಿ ಎಷ್ಟು ಚೆನ್ನಾಗಿ ಕಾಣಿಸುತ್ತೆ ಅಂತ ನೋಡಿ. ಎಲ್ಲ ಕಡೆ ಫುಲ್ ಲೈಟಿಂಗ್ಸ್, ಕ್ಯಾಸಲ್ಗೆಲ್ಲ ಲೈಟಿಂಗ್ ಹಾಕ್ಬಿಟ್ಟು ಎಷ್ಟು ಚೆನ್ನಾಗಿ ಕಾಣಿಸುತ್ತೆ ಮಾತ್ರ. ಬೆಳಗ್ಗೆಕ್ಕಿಂತ ರಾತ್ರಿ ಹೊತ್ತೇ ತುಂಬ ಚೆನ್ನಾಗಿ ಕಾಣೋದು. ಬೆಳಗ್ಗೆ ಫುಲ್ ಓಡಾಡಿ ಓಡಾಡಿ ಫುಲ್ ಸುಸ್ತಾಗಿತ್ತು. ರಾತ್ರಿ ಒಂಥರ ಕಣ್ಗಳಿಗೆ ಏನೋ ಹಬ್ಬ ಆದಂಗೆ ಆಗಿತ್ತು ಎಲ್ಲ ಕಡೆ ಬೆಳಕು ನೋಡಿ ನೋಡಿ. ನಮ್ಮ ಬ್ಯಾಂಗ್ಳೂರಲ್ಲೆಲ್ಲ ಆದರೆ ದಿವಾಲಿ ಟೈಮಲ್ಲಿ ಇಷ್ಟೊಂದು ಬೆಳಕು ಎಲ್ಲ ಕಡೆ ಲೈಟ್ಸ್ ಹಾಕೋದು. ಇಲ್ಲಿ ಆಲ್ಮೋಸ್ಟ್ 2-3 ದಿನದಿಂದ ನಮಗೊಂಥರ ದೀಪಾವಳಿ ಹಬ್ಬದ ಥರನೇ ಆಗಿತ್ತು. ಫುಲ್ ರಾತ್ರಿ ಹೊತ್ತು ಎಲ್ಲ ಕಡೆ ಲೈಟ್ಸು. ಇಲ್ಲಿ ನೋಡ್ತಾ ಇರ್ಬೋದು ನೀವು, ಇದು ಮೇನ್ ಕ್ಯಾಸಲ್, ಇದು ಡಿಸ್ನಿ ಕ್ಯಾಸಲ್. ಇದಕ್ಕೂ ಫುಲ್ ಎಲ್ಲ ಪಿಂಕ್ ಪರ್ಪಲ್ ಕಾಂಬಿನೇಷನ್ ಕಲರ್ಸ್ ಹಾಕಿದ್ದಾರೆ. ಇದು ನಮ್ಮದು ಫಸ್ಟ್ ಟೈಮ್ ಡಿಸ್ನಿ ಲ್ಯಾಂಡಿಗೆ ಹೋಗ್ತಾ ಇರೋದು. ಬೇರೆ ಕಂಟ್ರಿಗೆ ಹೋದಾಗಲೂ ಕೂಡ ಡಿಸ್ನಿ ಲ್ಯಾಂಡಿಗೆ ಹೋಗಿರಲಿಲ್ಲ. ಎಲ್ಲರೂ ಕೂಡ ಒಂದೇ ಕಡೆ ಬರ್ತಾ ಇದ್ದಾರೆ. ನಾವು ಬೆಳಗಿಂದ ಓಡಾಡ್ತಾ ಇದ್ದೀವಿ. ನಮ್ಗೆ ಇವಾಗ ರಾತ್ರಿ ಊಟನೂ ಕೂಡ ಏನೂ ಸಿಗಲಿಲ್ಲ. ನಮಗೆ ವೆಜ್ ಆಪ್ಷನ್ ಅಷ್ಟು ಕರೆಕ್ಟಾಗಿ ಯಾವುದು ಸೆಟ್ ಆಗ್ತಿರ್ಲಿಲ್ಲ. ಅಲ್ಲಿ ಹುಡುಕ್ದ್ವಿ, ಒಂದಿಷ್ಟು ಪ್ರೆಟ್ಸೆಲ್ ತಿಂದ್ವಿ, ಅದು ಬಿಟ್ಟರೆ ಬೇರೆ ಏನೂ ಸಿಗಲಿಲ್ಲ. ಸೊ ಟೈಮ್ ಕೂಡ ಆಯಿತು. ನಾವು ಒಂದು ಒಳ್ಳೆ ಜಾಗ ತೊಗೊಳ್ಳೋಣ ಕೂತ್ಕೊಳ್ಳೋದಕ್ಕೆ ಅಂತ ಇವಾಗ ತಿರ್ಗಾ ಬರ್ತಾ ಇದ್ದೀವಿ. ಇದಕ್ಕಿಂತ ಮುಂಚೆ ಚಿಕ್ಕದಾಗಿ ಮಳೆ ಕೂಡ ಬಂದಿತ್ತು. ಫುಲ್ ಅದಕ್ಕೆ ವಾತಾವರಣನೂ ಇನ್ನೂ ಸ್ವಲ್ಪ ಚಿಲ್ಲಾಗಿದೆ ಇಲ್ಲಿ.
ಇಲ್ಲಿ ಲಕ್ಷಾಂತಗಟ್ಟಲೆ ಜನ ಬಂದಿದ್ದಾರೆ. ಸೊ ನಾವು ಫಸ್ಟ್ ಎಲ್ಲ ಒಂದು ಸ್ವಲ್ಪ ಮುಂದ್ಗಡೆನೇ ಕಾಣಿಸೋ ಥರ ಕೂತ್ಕೋಬೇಕು ಅಂತ ಬಂದಿದ್ದೀವಿ, ಇಲ್ಲಾಂದರೆ ಜಾಗನೇ ಸಿಗಲ್ಲ. ಫುಲ್ ಇಲ್ಲಿಂದ ಎಂಡ್ ತನಕ ಕೂಡ ಜನ ಕೂತಿದ್ದಾರೆ. ಇವಾಗೆಲ್ಲ ಲೈಟಿಂಗ್ಸ್ ಎಲ್ಲ ಹಾಕಾಯಿತು. ಇಲ್ಲಿ ಫೈರ್ ವರ್ಕ್ಸ್ ಕೂಡ ಇದೆ ಆ್ಯಂಡ್ ಈವನ್ ಲೈಟ್ ಶೋ ಕೂಡ ಇದೆ. ಎಲ್ಲ ಡಿಸ್ನಿ ಕಾರ್ಟೂನ್ಸ್ ಇದು ಎಲ್ಲದ್ರದ್ದು ಕೂಡ light show ಮಾಡ್ತಿದ್ದಾರೆ.
Disney Electrical Sky Parade will be
ನಾನು ಆರುಷಿ ಹೋಗ್ಬಿಟ್ಟು ಪಾಪ್ಕಾರ್ನ್ ಎಲ್ಲ ತೊಗೊಂಡು ರೆಡಿಯಾಗಿ ಕೂತಿದ್ದೀವಿ ನೋಡಬೇಕು ಅಂತ. ಮ್ಯೂಸಿಕ್ ಎಲ್ಲ ಹಾಕಿದ್ರು, ಡಿಸ್ನಿ ಮ್ಯೂಸಿಕ್ ಎಲ್ಲ. ಆದರೆ ನಿಮ್ಮ ಜೊತೆ ಶೇರ್ ಮಾಡೋಣ ಅಂತ ತುಂಬ ಆಸೆ ಇದೆ, ಬಟ್ ಕಾಪಿರೈಟ್ ಇಶ್ಯೂಸ್ ಆಗೋದ್ರಿಂದ ನಿಮ್ಮ ಜೊತೆ ಶೇರ್ ಮಾಡೋಕ್ಕಾಗಲ್ಲ. ಜಸ್ಟ್ ಫೈರ್ ವರ್ಕ್ಸ್ ಮತ್ತು ಲೈಟ್ ವರ್ಕ್ಸ್ನಷ್ಟೇ ತೋರ್ಸೋಕ್ಕಾಗೋದು.
Revient. Today, the parade returns.
Half an hour show ಇದು, ಲೈಟ್ ವರ್ಕ್ಸ್ ಮತ್ತು ಫೈರ್ ವರ್ಕ್ಸ್ ಇದು. ಎಲ್ಲ ಕಾರ್ಟೂನ್ ಕ್ಯಾರೆಕ್ಟರ್ದು ಕೂಡ ಹಾಕ್ತಾ ಇದ್ದಾರೆ ಆ್ಯಂಡ್ ವಾಟರ್ ಎಫೆಕ್ಟ್ಸ್ ಕೂಡ ಇದೆ ಇಲ್ಲಿ. ಇವಾಗ ನಾವು ತಿರ್ಗಾ ಹೋಗ್ತಾ ಇದ್ದೀವಿ ನಮ್ಮ ಬಸ್ಸಿಗೆ. ಸೊ ಇಲ್ಲಿ ಮಿಕ್ಕಿ ಮೌಸ್ ಎಲ್ಲರಿಗೂ ಕೂಡ ಬಾಯ್ ಮಾಡ್ತಾ ಇದ್ದಾರೆ. ಆ್ಯಕ್ಚುಲಿ ನಾನು 2 ಇಯರ್ಸಿಂದ ನೋಡಿದ ಕಾರ್ಟೂನ್ ಅಂದರೆ ಮಿಕ್ಕಿ ಮೌಸೇ ಆಗಿತ್ತು. 2 ಇಯರ್ಸಿಂದ ಆಲ್ಮೋಸ್ಟ್ ಸೆಕೆಂಡ್ ಸ್ಟ್ಯಾಂಡರ್ಡ್ ತನಕನೂ ಮಿಕ್ಕಿ ಮೌಸ್ ನೋಡ್ತಾ ಇದ್ದೆ. ನನ್ನ ಫೇವ್ರೆಟ್ ಕಾರ್ಟೂನ್ ಶೋ ಆಗಿತ್ತು ಅದು.
ಎಷ್ಟೇ ದೊಡ್ಡವರಾದರೂ ಕೂಡ ಆ ಚಿಕ್ಕವರಿದ್ದಾಗ ಯಾವ ಕಾರ್ಟೂನ್ ನೋಡ್ತಿದ್ವೋ ಅದು ತುಂಬಾ ಒಂಥರ ಫುಲ್ ಫೇವ್ರೇಟ್ ಆಗಿರುತ್ತೆ. ಸೊ ನನಗೂ ತುಂಬ ಖುಷಿ ಆಯಿತು ಮಿಕ್ಕಿ ಮೌಸ್ ಇದೆಲ್ಲ ನೋಡಿಬಿಟ್ಟು. ನಾನು ಆರ್ಷಿ ಕೂಡ ಬಾಯ್ ಮಾಡಿದ್ವಿ ಮಿಕ್ಕಿ ಮೌಸಿಗೆ, ಫ್ಲೈಯಿಂಗ್ ಕಿಸ್ ಕೂಡ ಸಿಕ್ತು ನಮಗೆ. ಸೊ ಇಬ್ಬರು ಫುಲ್ ಹ್ಯಾಪಿ ಆಗಿಬಿಟ್ವಿ ನಾವಿಬ್ಬರು ಕೂಡ.
El Parque Lineal está a punto de cerrar. Esperamos Un día
ಹಂಗಾರೆ ಬಾಯ್ ಮಾಡುವ ಆರ್ಷಿ. ಅಯ್ಯೋ ನಡೆದ್ನಾ.
Buenas noches, señores.
Bye Mickey. Mickey Mouse ನಮಗೆ ಬಾಯ್ ಹೇಳ್ತಿರೋ ವೀಡಿಯೋನೇ ಸರಿಯಾಗಿ ಮಾಡೋಕ್ಕಾಗಲಿಲ್ಲ. ಫುಲ್ ಎಕ್ಸೈಟ್ಮೆಂಟಲ್ಲಿ ಬಾಯ್ ಬಾಯ್ ಹೇಳೋದ್ರಲ್ಲಿ ನೆಟ್ಟಿಗೆ ಕ್ಯಾಮ್ರಾ ಮೇಲೆ ಫೋಕಸ್ ಮಾಡೋದೇ ಮರ್ತೋಯ್ತು. ನಮಗಂತೂ ಫುಲ್ ಸುಸ್ತಾಗ್ಬಿಟ್ಟಿದೆ. ಒಂದು ಬೆಳಗಿಂದ ರಾತ್ರಿ ಅಲ್ಲ, ಮಧ್ಯರಾತ್ರಿ ತನಕ ವಾಕ್ ಮಾಡ್ತಾನೇ ಇದ್ದೀವಿ ನಾವು. ರಾತ್ರಿ ಊಟ ಕೂಡ ಸರಿಯಾಗಿ ಆಗಲಿಲ್ಲ ಇವತ್ತು ನಮಗೆ, ಏನೂ ಸರಿಯಾಗಿ ಸಿಗಲಿಲ್ಲ. ಪ್ರೆಟ್ಸೆಲ್ ಒಂದೇ ತಿಂದಿದ್ದು ನಾವು. ಮಜಾ ಆಯಿತು ಇವತ್ತು ಮಾತ್ರ. 13,000ಕ್ಕಿಂತ ಜಾಸ್ತಿ ಸ್ಟೆಪ್ಸ್ ಏನೋ ಆಗಿದೆ ನಮ್ದು ಎಲ್ಲರದು ಕೂಡ. ನಮಗಂತೂ ಸುಸ್ತಾಗಿದೆ, ನಾವಂತೂ ಹೋಗಿ ಮಲಗ್ತೀವಿ. ಇಲ್ಲಿಗೆ ವಿಡಿಯೋ ಕೂಡ ಎಂಡ್ ಮಾಡ್ತಾ ಇದ್ದೀನಿ. ಹೊಸಬ್ರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಹಾಗೆ ಒಂದು ಲೈಕ್ ಮಾಡಿ. ಈ ವಿಡಿಯೋನ ನೋಡಿದ್ದಕ್ಕೆ ಧನ್ಯವಾದಗಳು. ಮತ್ತೊಂದು ಇಂಟ್ರೆಸ್ಟಿಂಗ್ ವಿಡಿಯೋ ಜೊತೆ ನಿಮ್ಮನ್ನು ಭೇಟಿ ಆಗ್ತೀನಿ. ಅಲ್ಲಿ ತನಕ ಬಾಯ್ ಬಾಯ್.